ಮನೋಗುಪ್ತಿ. ಮನೋಗುಪ್ತಿ ಅಂದರೆ ಏನು? ಮನೋಗುಪ್ತಿ ಮನಸ್ಸನ್ನು ಗುಪ್ತಿಟ್ಟುಕೊಳ್ಳೋದ, ಗುಪ್ತವಾಗಿಟ್ಟುಕೊಳ್ಳೋದು, ಅಡಗಿಸಿ ಇಟ್ಕೊಂಡೊಳ್ಳೋದು. ಮನೋಗುಪ್ತಿ ಅಂತಂದ್ರೆ ಮನಸ್ಸಿನಲ್ಲಿ ಇರುವಂತಹ ವಸ್ತುಗಳ ಆಸೆ ಆಕಾಂಕ್ಷೆಯನ್ನ ತೆಗೆದುಹಾಕೋದು. ತೆಗೆದು ಹಾಕಿದ ನಂತರ ಅದರ ಕಡೆಗೆ ಲಕ್ಷ್ಯ ಹಾಕದೇ ಇರುವುದು. ಇಪ್ಪತ್ನಾಲ್ಕು ಪರಿಗ್ರಹಗಳ ತ್ಯಾಗ ಆಯಿತು. ಇನ್ನೇನ್ ಮಾಡೋದು? ಬಹಿರಂಗ ಹತ್ತು ವಸ್ತುಗಳಲ್ಲಿ ನಾವು ಯಾವುದೇ ಪ್ರಕಾರದ ಆಸೆ ಆಕಾಂಕ್ಷೆಯನ್ನ ಮಾಡದೆ, ಆಸೆ ಉತ್ಪನ್ನ ಆಗದ ಹಾಗೆ ಮನಸ್ಸನ್ನ ಗಟ್ಟಿಯಾಗಿ ಉಳಿಸಿಕೊಳ್ಳುವುದು, ಇದು ವ್ಯವಹಾರ ಮನೋಗುಪ್ತಿ. ಗುಪ್ತಿಯಲ್ಲಿ ಎರಡು ಭೇದ ಮಾಡಬೇಕು, ವ್ಯವಹಾರ ಮತ್ತು ನಿಶ್ಚಯ. ವ್ಯವಹಾರದಲ್ಲಿ ಎರಡು ಭೇದ ಮಾಡಬೇಕು, ಒಳಪಕ್ಷ ಮತ್ತು ಅಂತರಂಗ ಪಕ್ಷ. ನಿಶ್ಚಯ ಬೇರೆ, ವ್ಯವಹಾರ ಬೇರೆ. ವ್ಯವಹಾರದಲ್ಲಿ ಎರಡು ಭೇದ ಮತ್ತೆ ಮಾಡಿಕೊಳ್ಳಬೇಕು. ಒಳಪಕ್ಷವೂ ಕೂಡ ವ್ಯವಹಾರ, ಹೊರಪಕ್ಷವೂ ಕೂಡ ವ್ಯವಹಾರ. ಅದು ಹೇಗೆ? ಅದು ಹೇಗೆ ಅಂತಂದ್ರೆ, ಸ್ವಲ್ಪ ಮನಸ್ಸನ್ನು ಏಕಾಗ್ರ ಮಾಡಿಕೊಳ್ಳಿ. ವಿಷಯ ಸೂಕ್ಷ್ಮ, ಇದೊಂದೊಂದು ಮಧ್ಯೆ ಮಧ್ಯೆ ಅಳ್ತಾ ಇದೆ. ಮನೋಗುಪ್ತಿ. ಮನೋಗುಪ್ತಿ ಎರಡು ಪ್ರಕಾರದ್ದು, ನಿಶ್ಚಯ ಮನೋಗುಪ್ತಿ, ವ್ಯವಹಾರ ಮನೋಗುಪ್ತಿ. ನಿಶ್ಚಯ ಮನೋಗುಪ್ತಿ ಇದು ಯಾವಾಗ ಮುನಿಗಳ ಬಳಿಯಲ್ಲಿ ಇರ್ತದೆ ಅಂತಂದ್ರೆ, ಮುನಿಗಳು ಸಾಮಾಯಿಕ ಅವಸ್ಥೆಯಲ್ಲಿ ಇರುವಾಗ, ಯಾವುದೇ ಪ್ರಕಾರದ ಪ್ರವೃತ್ತಿ ಇಲ್ಲ. ಸಾಮಾಯಿಕದಲ್ಲಿ ಕುಳಿತುಕೊಂಡಾಗ ವ್ಯವಹಾರ ನಿಶ್ಚಯ ಮನೋಗುಪ್ತಿ ಇರುತ್ತೆ. ಇನ್ನು ಮಾತನಾಡುವಾಗ, ಉಪದೇಶ ಮಾಡುವಾಗ, ಪ್ರವೃತ್ತಿಯ ಕಾಲದಲ್ಲಿ ವ್ಯವಹಾರ ಗುಪ್ತಿ ಇರ್ತದೆ. ಯಾವ ತರ ಇರ್ತದೆ? ಹತ್ತು ಬಾಹ್ಯ ಪರಿಗ್ರಹಗಳನ್ನ ನಾವು ದೀಕ್ಷಾ ಕಾಲದಲ್ಲಿಯೇ ತ್ಯಾಗ ಮಾಡಿರ್ತೇವೆ. ಇನ್ನು ತ್ಯಾಗ ಮಾಡಿದಂತಹ ಆ ವಸ್ತುಗಳಲ್ಲಿ ಮನಸ್ಸನ್ನು ಪ್ರವರ್ತಿಸುವುದಿಲ್ಲ, ವಚನವನ್ನು ಕೂಡ ಪ್ರವರ್ತಿಸುವುದಿಲ್ಲ, ಕಾಯವನ್ನೂ ಕೂಡ ಪ್ರವರ್ತನೆ ಆಗಲಿಕ್ಕೆ ಬಿಡುವುದಿಲ್ಲ. ಇದು ಏನು?
ಇದು ವ್ಯವಹಾರ ಮನೋಗುಪ್ತಿ. ಇನ್ನು ಈ ವ್ಯವಹಾರ ಮನೋಗುಪ್ತಿ ಒಳಪಕ್ಷ ಭಾವಗುಪ್ತಿಯಿಂದ ಸಹಿತವಾಗಿದೆ ಅಂತಂದ್ರೆ ಅದು ಯಥಾರ್ಥ, ಭಾವಗುಪ್ತಿಯಿಂದ ರಹಿತವಾಗಿದೆ ಅಂತಂದ್ರೆ ಅದು ಅಯಥಾರ್ಥ. ಆ ಗುಪ್ತಿಗೆ ವ್ಯವಹಾರ ಅನ್ನತಕ್ಕಂತಹ ಹೆಸರೂ ಕೂಡ ಇಲ್ಲ. ಅದು ಮಿಥ್ಯಾಗುಪ್ತಿ. ಮಿಥ್ಯಾಗುಪ್ತಿಗಳಿಗೆ ವ್ಯವಹಾರ ಗುಪ್ತಿ ಅಂತ ಹೇಳಿಲ್ಲ. ಮಿಥ್ಯಾಗುಪ್ತಿಗಳಿಗೆ ವ್ಯವಹಾರ ಗುಪ್ತಿ ಅಂತ ಹೇಳಿಲ್ಲ. ವ್ಯವಹಾರ ಗುಪ್ತಿ ಅಂದರೆ ಯಾವ ವ್ಯವಹಾರ ಗುಪ್ತಿ ಯಾವ ವ್ಯವಹಾರ ಗುಪ್ತಿ ಬಾಯಿ ಒಳ ಗುಪ್ತಿಯ ಸಾಧಕವೋ ಅದೇ ನಿಜವಾದ ವ್ಯವಹಾರ ಗುಪ್ತಿ. ವ್ಯವಹಾರ ಅನ್ನತಕ್ಕಂತಹ ಶಬ್ದ ಸಮ್ಯಕ್ ರೀತಿಯಲ್ಲಿ ಯಾವುದು ಒಳಪಕ್ಷವನ್ನು ಸಿದ್ಧ ಮಾಡಲಿಕ್ಕೆ ಸಮರ್ಥವಾಗಿದೆಯೋ, ಯಾವುದು ಒಳಗಿನ ಆತ್ಮಿಕ ಕಷಾಯ ಭಾವಗಳನ್ನು ಮತ್ತು ಮಿಥ್ಯಾ ಮೂಢನಂಬಿಕೆ ಆದಿ ಭಾವಗಳನ್ನು ಅಭಾವಗೊಳಿಸಲಿಕ್ಕೆ ಯಾವುದರಲ್ಲಿ ಸಮರ್ ಸಾಮರ್ಥ್ಯವಿದೆಯೋ ಅಂಥ ಸಾಮರ್ಥ್ಯವುಳ್ಳ ಮನೋಗುಪ್ತಿ ಇದು ಸಮ್ಯಕ್ ಮನೋಗುಪ್ತಿ, ಸಮ್ಯಕ್ ವ್ಯವಹಾರ ಮನೋಗುಪ್ತಿ, ಯಥಾರ್ಥ ಮನೋಗುಪ್ತಿ. ಯಾಕೆ ಕಠಿಣ ಆಗ್ತಾ ಇದೆ? ತಿಳಿತಾ ಇದೆಯಲ್ಲ? ಇನ್ನೊಂದು ಸಲ ಹೇಳೋಣ, ಒನ್ಸ್ ಮೋರ್. ಕ್ಯಾಚ್ ಮಾಡ್ಕೊ ಕೂತ್ಕೊಂಡಿದೀವಿ ಅಂದಮೇಲೆ ಕ್ಯಾಚ್ ಮಾಡೇ ಬಿಡೋಣ. ಒನ್ಸ್ ಅಗೇನ್, ಅಭ್ಯಂತರ ಇಪ್ಪತ್ನಾಲ್ಕು ಪರಿಗ್ರಹಗಳ ಎಷ್ಟು? ಹದಿನಾಲ್ಕು. ಹದಿನಾಲ್ಕು ಪರಿಗ್ರಹಗಳನ್ನ ತ್ಯಾಗ ಮಾಡದೆ ಬಾಹ್ಯ ವಿಷಯಗಳನ್ನು ತ್ಯಾಗ ಮಾಡಬಹುದು. ಹತ್ತು ಪರಿಗ್ರಹಗಳನ್ನು ತ್ಯಾಗ ಮಾಡಬಹುದು. ಈ ತ್ಯಾಗಕ್ಕೆ ವ್ಯವಹಾರ ಗುಪ್ತಿ ಅನ್ನುವಂಥ ಹೆಸರನ್ನ ನಾವು ಇಡಬಹುದೇನು? ತ್ಯಾಗ ಮಾಡದೆ, ಹದಿನಾಲ್ಕು ಪರಿಗ್ರಹಗಳನ್ನು ತ್ಯಾಗ ಮಾಡದೆ ಕೇವಲ ವಿಷಯಗಳನ್ನು ತ್ಯಾಗ ಮಾಡಿ ಅದರಲ್ಲಿ ಮನಸ್ಸನ್ನ, ವಚನವನ್ನ, ಕಾಯಪ್ರವೃತ್ತಿಯನ್ನ ತಡೆಗಟ್ಟಿಕೊಂಡಿರೋದು, ಅದರಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ. ಆದರೆ ಕಷಾಯ ಉದಯ ಇದೆ. ಸರ್ವಘಾತಿ ಕಷಾಯಗಳ ಉದಯ ಇದ್ದಾಗಲೂ ಕೂಡ ಮನಸ್ಸನ್ನು ತಡೆಗಟ್ಟಬಹುದು. ಇದೇ ದ್ರವ್ಯಲಿಂಗ.
ನಾವು ಸರ್ವಘಾತಿ ಕಷಾಯ ಮೋಹಿನಿ ಕರ್ಮಗಳನ್ನ ಉಪಶಮನಗೊಳಿಸದೆ, ಅವುಗಳ ಕ್ಷಯೋಕ್ಷಮವಾಗದೆ ಹತ್ತು ಪರಿಗ್ರಹಗಳನ್ನು ತ್ಯಾಗ ಮಾಡಿ ದಿಗಂಬರ ದೀಕ್ಷೆಯನ್ನು ತಕ್ಕೊಂಡಿದ್ದೇವೆ ಅಂತಂದ್ರೆ, ಆ ದಿಗಂಬರ ದೀಕ್ಷೆ ಆದ ನಂತರ ಮನಸ್ಸನ್ನ ಪರಿಗ್ರಹದಲ್ಲಿ ಹೋಗ್ಲಿಕ್ಕೆ ಬಿಡದೇ ಇರೋದು, ಇದು ಮನೋಗುಪ್ತಿ ಅಂತ ಅನಿಸಿಕೊಳ್ಬೇಕಾಗಿತ್ತು. ಇದನ್ನು ವಚ ವಚನಗುಪ್ತಿ, ವಚನದಿಂದ ಅವುಗಳ ಮಾತನ್ನ ಆಡುವುದಿಲ್ಲ ಅಂತಂದ್ರೆ ಅದು ವಚನಗುಪ್ತಿ ಅಂತ ಅನ್ನಿಸಿಕೊಳ್ಳಬೇಕಾಗಿತ್ತು. ಕಾಯ ಪ್ರವೃತ್ತಿಯನ್ನ ಅದರಲ್ಲಿ ಆಗಲಿಕ್ಕೆ ಬಿಡುಲ್ಲ ಅಂತಂದ್ರೆ ಅದು ಕಾಯ ಗುಪ್ತಿ ಅಂತ ಅನ್ನಿಸಿಕೊಳ್ಳಬೇಕಾಗಿತ್ತು. ಆದರೆ ಇದು ಕಾಯಗುಪ್ತಿ ಅಲ್ಲ, ಈ ಗುಪ್ತಿಗೆ ಮಿಥ್ಯಾಗುಪ್ತಿ ಅಂತಂದಿದ್ದಾರೆ. ಆ ಸಮಿತಿಗಳಿಗೂ ಕೂಡ ಮಿಥ್ಯಾ ಸಮಿತಿಗಳು, ಆ ಪಂಚ ಮಹಾವ್ರತಿಗಳಿಗೂ ಕೂಡ ಮಿಥ್ಯಾ ಪಂಚ ಮಹಾವ್ರತಗಳು ಅಂತ ಹೇಳಿದ್ದಾರೆ. ಯಾವ ಮಹಾವ್ರತಗಳು, ಸಮಿತಿಗಳು, ಗುಪ್ತಿಗಳು ಮಿಥ್ಯಾ ಇವೆಯೋ ಅವುಗಳಿಗೆ ವ್ಯವಹಾರ ಧರ್ಮದ ಸಂಜ್ಞೆ ಇರುವುದಿಲ್ಲ, ಹೆಸರಿರುವುದಿಲ್ಲ. ತಿಳ್ಕೊಳ್ಳುವಂಥ ವಿಷಯ ಡೀಪ್ ಇದೆ. ಅರ್ಹಂತರ ಮತ ಮೊದಲೇ ಸೂಕ್ಷ್ಮ. ಆ ಸೂಕ್ಷ್ಮತೆಯಲ್ಲಿ ನಾವು ಚಿಂತನೆ ಮಾಡಲಿಕ್ಕೆ ಹೊರಟಾಗ ಸ್ವಲ್ಪ ದಾರಿ ಹಿಡಿದು ಆ ಕಡೆ ಈ ಕಡೆ ಆದೀವಿ ಅಂತಂದ್ರೆ ದಾರಿ ಬಿಟ್ಟು ಹೋಗಿರ್ತದೆ ನಮ್ಮನ್ನ. ವ್ಯವಹಾರ ಅನ್ನುವಂತಹ ಶಬ್ದವನ್ನ ನಾವು ಯಾವಾಗ ಕೊಡಬೇಕು ಅಂತಂದ್ರೆ, ಯಾವ ವ್ಯವಹಾರದ ಜೊತೆಯಲ್ಲಿ ಭಾವದ ಸಂಬಂಧವೂ ಇದೆಯೋ ಅದೇ ನಿಜವಾದ ವ್ಯವಹಾರ. ಅಂದರೆ ಯಾವ ವ್ಯವಹಾರ ಮಹಾವ್ರತಾದಿಗಳು, ಸಮಿತಿಗಳು, ಗುಪ್ತಿಗಳು ಭಾವ ಸಂಯಮದ ಉತ್ಪತ್ತಿಯಲ್ಲಿ ಸಹಾಯಕವಾಗಿವೆಯೋ ಅಥವಾ ಭಾವ ಸಂಯಮವನ್ನು ಉತ್ಪನ್ನ ಮಾಡಿಕೊಂಡಿವೆಯೋ ಅಂಥ ಹದಿಮೂರು ಪ್ರಕಾರದ ಚಾರಿತ್ರಗಳೆಲ್ಲ ಯಥಾರ್ಥವಾಗಿರುವುದರಿಂದ ಅವುಗಳಿಗೆ ವ್ಯವಹಾರ ಅಂತ ಹೆಸರಿದೆ. ಅನ್ಯಥಾ ಅವು ವ್ಯವಹಾರನೂ ಅಲ್ಲ. ಯಾಕೆಂದರೆ ಅಂಥ ವ್ಯವಹಾರ ಚಾರಿತ್ರ ನಿಶ್ಚಯ ಚಾರಿತ್ರದ ಉತ್ಪತ್ತಿಗೆ ಕಾರಣವಾಗಿರುವುದೇ ಇಲ್ಲ. ನಿಶ್ಚಯ ಚಾರಿತ್ರ, ನಿಶ್ಚಯ ಗುಪ್ತಿ, ನಿಶ್ಚಯ ಮಹಾವ್ರತ, ನಿಶ್ಚಯ ಸಮಿತಿಗಳು ಅಂತಂದ್ರೆ ಧ್ಯಾನಾವಸ್ಥೆಯಲ್ಲಿ ಇರುವಂಥವುಗಳು. ಈ ಧ್ಯಾನಾವಸ್ಥೆ ಈ ಸಮ್ಯಕ್ ಆತ್ಮನ ಸ್ವರೂಪನ ಶುದ್ಧೋಪಯೋಗ ರೂಪ, ಆತ್ಮಸ್ವರೂಪ, ಆತ್ಮಾನುಭೂತಿ ರೂಪ ಧ್ಯಾನದ ಅವಸ್ಥೆ ಪ್ರಾಪ್ತವಾಗಬೇಕು ಅಂತಂದರೆ ಇಲ್ಲಿ ಎರಡು ಪಕ್ಷಗಳು ಬೇಕು. ಅದಕ್ಕಿಂತ ಮೊದಲು ಒಂದು ಭಾವ ವ್ರತಗಳ ಪಕ್ಷ, ಮತ್ತೊಂದು ದ್ರವ್ಯ ವ್ರತಗಳ ಪಕ್ಷ, ಎರಡೂ ಬೇಕು. ಈ ಎರಡೂ ಸೇರಿ ವ್ಯವಹಾರ ಅಂತ ಅನ್ನಿಸಿಕೊಂಡಿದೆ.
ಭಾವರಹಿತ ದ್ರವ್ಯವೃತಗಳು ವ್ಯವಹಾರ ಅಲ್ಲ. ವ್ಯವಹಾರ ಅಂದರೆ ಕರ್ಮಗಳ ಕ್ಷಯೋಪಶಮದ ಕ್ಷಯೋಪಶಮದೊಂದಿಗೆ, ಕರ್ಮಗಳ ಕ್ಷಯೋಪಶಮ ಆಗುವುದರೊಂದಿಗೆ ಈ ಬಾಹ್ಯವೃತಗಳ ಪಾಲನೆ, ಇದು ವ್ಯವಹಾರ. ಇದು ವ್ಯವಹಾರ, ಇದು ಸಮ್ಯಕ್ ವ್ಯವಹಾರ. ಕೇವಲ ದ್ರವ್ಯಲಿಂಗವನ್ನ ಧಾರಣೆ ಮಾಡಿರತಕ್ಕಂತಹ ಮಹಾವ್ರತಿ ಮುನಿಗಳ ಬಳಿಯಲ್ಲಿ ಈ ವ್ಯವಹಾರ ಚಾರಿತ್ರ ಇರುವುದೇ ಇಲ್ಲ. ಎಲ್ಲಿ ವ್ಯವಹಾರ ಚಾರಿತ್ರವಿದೆಯೋ ಅಲ್ಲಿ ಆರನೇ ಗುಣಸ್ಥಾನ ಇರಲೇಬೇಕು. ಆ ವ್ಯವಹಾರ ಚಾರಿತ್ರದೊಂದಿಗೆ ದ್ರವ್ಯ ಚಾರಿತ್ರ ಮತ್ತು ಭಾವಚಾರಿತ್ರ ಎರಡೂ ಪ್ರಕಾರದ ಚಾರಿತ್ರ ಆರನೇ ಗುಣಸ್ಥಾನದಲ್ಲಿದೆ. ಕೆಳಗಡೆಗಿಲ್ಲ, ಕೆಳಗಡೆಗೇನಿಲ್ಲ, ದ್ರವ್ಯ ವ್ರತಗಳಿವೆ, ಆದರೆ ಭಾವವ್ರತಗಳಿಲ್ಲ. ಮೈನಸ್ ಭಾವವ್ರತ ಮೈನಸ್ ಭಾವವ್ರತ ರೂಪ ದ್ರವ್ಯವ್ರತ, ಅದು ಮಿಥ್ಯಾ ಚಾರಿತ್ರ, ಅದು ವ್ಯವಹಾರ ಚಾರಿತ್ರ ಅಲ್ಲ. ಎಲ್ಲಿ ವ್ಯವಹಾರ ಚಾರಿತ್ರ ಇದೆಯೋ ಅಲ್ಲಿ ಭಾವವೂ ಇದೆ. ಭಾವ ನಿಯಮದಿಂದ ಇರಲೇಬೇಕು. ಆಮೇಲೆ ಭಾವ ಮತ್ತು ದ್ರವ್ಯ ಎರಡೂ ಇದೆ ಅಂತಂದ್ರೆ ಗುಣಸ್ಥಾನ ಯಾವುದಾಯ್ತು? ಆರನೇ ಗುಣಸ್ಥಾನ ಆಯಿತು. ಆರನೇ ಗುಣಸ್ಥಾನ ಆಯಿತು ಅಂತಂದ್ರೆ ಇದು ವ್ಯವಹಾರ, ನಿಶ್ ನಿಜವಾದ ವ್ಯವಹಾರ. ಈ ವ್ಯವಹಾರ ಯಾವುದಕ್ಕೆ ಸಮರ್ಥ ಇದೆ? ನಿಶ್ಚಯ ಚಾರಿತ್ರದ ಉತ್ಪತ್ತಿಗಾಗಿ ಸಮರ್ಥವಾಗಿರ್ತಕ್ಕಂಥ ಚಾರಿತ್ರ ಇದು. ಇದರಲ್ಲಿ ಸಾಮರ್ಥ್ಯ ಇರುವುದರಿಂದ ಇದು ಸಮರ್ಥ ಅಂತ ಹೇಳಿದ್ದಾರೆ. ಮಿಥ್ಯಾ ದ್ರವ್ಯ ಚಾರಿತ್ರದಿಂದ ನಿಶ್ಚಯ ಭುಕ್ತಿಯನ್ನ ನೇರವಾಗಿ ಪಡೆಯಬಹುದೇನು? ಮಿಥ್ಯಾ ಮಹಾವ್ರತಗಳಿಂದ, ಮಿಥ್ಯಾ ಗುಪ್ತಿಗಳಿಂದ, ಮಿಥ್ಯಾ ಸಮಿತಿಗಳಿಂದ ನೇರವಾಗಿ ನಾವು ಆತ್ಮಾನುಭೂತಿಯನ್ನು ಮಾಡಬಹುದೇನು? ಇಲ್ಲ. ಆತ್ಮಾನುಭೂತಿ ಏಳನೇ ಗುಣಸ್ಥಾನದಲ್ಲಿ ಹೋಗಿ ಧ್ಯಾನಕ್ಕೆ ಕುಳಿತುಕೊಂಡಾಗ, ಆತ್ಮಸ್ವರೂಪವನ್ನು ಅನುಭವಿಸುವಾಗ ಅಲ್ಲಿ ನಿಶ್ಚಯ ಹದಿಮೂರು ಪ್ರಕಾರದ ಚಾರಿತ್ರಗಳು, ನಿಶ್ಚಯ ಚಾರಿತ್ರಗಳು ಪ್ರಾಪ್ತವಾಗುವುದು. ಆ ನಿಶ್ಚಯ ಹದಿಮೂರು ಪ್ರಕಾರದ ಚಾರಿತ್ರಗಳಿಗೆ ಅಭೇದ ಚಾರಿತ್ರ ಅಂತ ಹೇಳಿದರು. ಅಭೇದ, ಅಭೇದ.
ಅಭೇದ ಚಾರಿತ್ರ ಅಂದರೆ ನಿಶ್ಚಯ ಚಾರಿತ್ರ, ಭೇದ ಚಾರಿತ್ರ ಅಂತಂದ್ರೆ ವ್ಯವಹಾರ ಚಾರಿತ್ರ, ಭೇದ ಮೋಕ್ಷ ಮಾರ್ಗ ಅಂತಂದ್ರೆ ವ್ಯವಹಾರ ಮೋಕ್ಷ ಮಾರ್ಗ, ಅಭೇದ ಮೋಕ್ಷ ಮಾರ್ಗ ಅಂದರೆ ನಿಶ್ಚಯ ಮೋಕ್ಷ ಮಾರ್ಗ, ಆತ್ಮಾನುಭೂತಿ. ಅಭೇದ ಅಂತಂದ್ರೆ ಭೇದಿಲ್ಲ. ಹದಿಮೂರು ಪ್ರಕಾರದ ಚಾರಿತ್ರಗಳೆಲ್ಲ ಸೇರಿ ಅದು ಒಂದೇ. ಭೇದ ಚಾರಿತ್ರ ಅಂತಂದ್ರೆ ಹದಿಮೂರು ರೂಪಾಯಿಗಳು, ಒಂದು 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 ಬೇರೆ ಬೇರೆ ಐದು ಹದಿಮೂರು ನೋಟುಗಳು. ಅಭೇದ ಚಾರಿತ್ರ ಅಂತಂದ್ರೆ ಹದಿಮೂರು ರೂಪಾಯಿಯ ಒಂದೇ ನೋಟ, ಭೇದಿಲ್ಲ, ಬೇರೆ ಬೇರೆಯಾಗಿಲ್ಲ. ಅಭೇದ ಅಂತಂದ್ರೆ ಶರ್ಬತ್ತು. ಶರ್ಬತ್ ಅಂತಂದ್ರೆ ಮೂರರ ಭೇದ ಬೇರೆ ಬೇರೆಯಾಗಿಲ್ಲ, ಮೂರು ಒಂದೇ ಜಾಗದಲ್ಲಿವೆ, ಕೂಡ್ಕೊಂಡಿವೆ. ಯಾವ್ಯಾವು? ನೀರು, ಸಕ್ಕರೆ ಮತ್ತು ನಿಂಬೆ ರಸ. ಹೌದು, ನಿಂಬೆ ರಸ ಸೇರಿಸಿದಾಗ ಅದರ ಹೆಸರು ಏನಾಯಿತು? ಶರ್ಬತ್ ಅಂತಾಯಿತು. ಅದನ್ನು ಬೇರೆ ಬೇರೆ ಇಟ್ರೆ ಅದಕ್ಕೆ ಶರ್ಬತ್ ಅನ್ಬಹುದೇನು? ಇನ್ನೂ ಕೂಡಿಸಿಲ್ಲ, ಬೇರೆ ಬೇರೆ ಇಟ್ಟಿದ್ದೇವೆ. ನಿಂಬೆ ರಸ ಬೇರೆ ಇಟ್ಟಿದ್ದೇವೆ, ಸಕ್ಕರೆ ಬೇರೆ ಇದೆ, ನೀರು ಬೇರೆ ಇದೆ. ಆ ನೀರಿಗೆ ಶರ್ಬತ್ ಅನ್ಬಹುದೇನು? ಆ ಶರ್ಬತ್ ಅಂತಕ್ಕಂಥ ನೀರಿಗೆ ಒಂದು ಹೊಸ ಹೆಸರು ಬಂತು ಅಂತಂದ್ರೆ ಯಾವಾಗ ಬಂತು? ಮೂರು ಕೂಡಿಸಿದಾಗ ಹೊಸ ಹೆಸರು ಬಂತು. ಹಾಗೆ ನಿಶ್ಚಯ ಚಾರಿತ್ರ ಅಂತಕ್ಕಂಥ ಹೊಸ ಹೊಸ ಹೆಸರು ಏನು ಬರ್ತದೆ ಅಲ್ಲ, ಅದು ಯಾವಾಗ ಬರ್ತದೆ ಅಂತಂದ್ರೆ ಆರನೇ ಗುಣಸ್ಥಾನದಲ್ಲಿ ಭೇದ ಚಾರಿತ್ರವನ್ನು ಪಾಲನೆ ಮಾಡ್ತಿರ್ತೇವೆ. ಇಲ್ಲಿ ನಡೆಯುವಾಗ ಅಹಿಂಸಾ ವ್ರತದ ಪಾಲನೆ, ಮಾತನಾಡುವಾಗ ಸತ್ಯ ಮಹಾವ್ರತದ ಪಾಲನೆ, ಇರುವಾಗ ಏಳುವಾಗ ಅಚೌರ್ಯ ಮಹಾವ್ರತದ ಪಾಲನೆ. ಯಾವಾಗ? ಇರುವಾಗ, ಏಳುವಾಗ, ಎಲ್ಲಾದರೂ ಇರುವಾಗ. ಎಲ್ಲಿರಬೇಕು? ಯಾರಾದರೂ ಜಾಗವನ್ನು ಕಸಿದುಕೊಂಡಿರ್ಬೇಕೇನು? ಬಲವಂತಿಕೆಯಿಂದ ಇರಬೇಕೇನು? ಇಲ್ಲ, ಅವರು ಜಾಗವನ್ನು ಕೊಟ್ಟಾಗ ಇರಬೇಕು, ಆವಾಸ ದಾನವನ್ನ ಕೊಟ್ಟಾಗ ಇರಬೇಕು. ಅವರಲ್ಲಿ ಕೊಡ್ತಕ್ಕಂತಹ ಭಾವಿಲ್ಲ.
ಆಮೇಲೆ ನಾವು ಹೋಗಿ ಕೂತ್ಕೊಳ್ತೇವೆ ಅಂತಂದ್ರೆ ಕೊಡಬೇಕಂತಕ್ಕಂಥ ಭಾವ ಇಲ್ಲ, ನಾವು ಹೋಗಿ ಕೂತ್ಕೊಳ್ತೇವೆ ಅಂತಂದ್ರೆ ಉಪಸರ್ಗ ಆಗಬಹುದು. ಫಾರ್ ಎಕ್ಸಾಂಪಲ್ ಸೇಡ್ಬಾಳ ನಿವೇದನೆ ಮಾಡಿದ್ರೆ ಇರಬಹುದು, ನಿವೇದನೆ ಮಾಡದೆ ನಾವು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ಪರಿಗ್ರಹದ ಸ್ವಾಮಿತ್ವ ಯಾರಿಗಿದೆ? ಯಾರಿಗಿದೆ ಅದು? ಆ ಪರಿಗ್ರಹದ ಸ್ವಾಮಿತ್ವ ಅವರಿಗಿದೆ, ನಮಗಿಲ್ಲ. ಆದ್ರೆ ಕೊಡುವಂತ ಭಾವನೆಯಿಂದ ಕೊಟ್ಟರು ಅಂತಂದ್ರೆ ಇರ್ಲಿಕ್ಕೇನು ಅಡ್ಡಿ ಇಲ್ಲ. ಕೊಡುವಂತ ಭಾವ ಇಲ್ಲ ಅಂತಂದ್ರೆ ಮುನಿಗಳು ಬಲವಂತಿಕೆಯಿಂದ ಇರಲಿಕ್ಕೆ ಸಾಧ್ಯವಿಲ್ಲ. ಇದು ಅಚೌರ್ಯ ಮಹಾವ್ರತ. ಇನ್ನು ಕೊಟ್ಟ ನಂತರ ಅವರು ಕಸ್ಕೊಳ್ತಾರೆ ಅಂತಂದ್ರೆ ಅದು ಉಪಸರ್ಗ. ವಿಷ್ಣುಕುಮಾರ ಮುನಿಗಳು ಮೂರು ಹೆಜ್ಜೆ ಸ್ಥಾನವನ್ನ ಸ್ವೀಕಾರ ಮಾಡಿದರು. ಸಂಕಲ್ಪ ಮಾಡಿಸಿ ತಕ್ಕೊಂಡ್ರು. ಯಾಕೆ? ಕೊಟ್ಟ ನಂತರ ವಾಪಸ್ ತಗೊಳ್ಳಲ್ಲ. ಮತ್ತು ಕೊಟ್ಟ ನಂತರ ವಾಪಸ್ ತಗೊಂಡ್ರು ಅಂತಂದ್ರೆ ದೋಷ ಇವರಿಗಲ್ಲ, ಅವರಿಗೆ ಬರುತ್ತೆ, ಉಪಸರ್ಗ ಆಗುತ್ತೆ. ವಿಷ್ಣುಕುಮಾರ ಮುನಿಗಳು ಮೂರು ಹೆಜ್ಜೆ ಸ್ಥಾನವನ್ನು ಕೂತ್ಕೊಳ್ಳಿಕ್ಕೆ ತಗೊಂಡ್ರು. ನಮಗೆ ಮೂರು ಹೆಜ್ಜೆ ಬೇಕು, ಅಳೆದುಕೊಳ್ಳುವಂತ ಹೇಳಿದ ಮಂತ್ರಿ. ಮಂತ್ರಿ ಅಳೆದುಕೊಳ್ಳುವಂತ ಹೇಳಿದ. ಆಮೇಲೆ ಒಂದು ಹೆಜ್ಜೆ ಹಾಕಿದ್ರು ವಿಷ್ಣುಕುಮಾರ ಮುನಿಗಳು, ಆ ಜಾಗ ತುಂಬಿ ಹೋಯಿತು. ಅಷ್ಟು ದೊಡ್ಡ ಹೆಜ್ಜೆ ಅವ್ರದ್ದು. ರಿದ್ಧಿಧಾರಿಗಳಿದ್ರಲ್ಲ, ವಿಕ್ರಿಯಾ ರಿದ್ಧಿ, ತಮ್ಮ ವಿಕ್ರಿಯಾ ಶಕ್ತಿಯಿಂದ ಹೆಜ್ಜೆಯನ್ನ ದೊಡ್ಡದಾಗಿ ಮಾಡಿಕೊಂಡ್ರು. ಮೂರು ಹೆಜ್ಜೆ ಅಂತ ಹೇಳಿದಾರಲ್ಲ, ಆಮೇಲೆ ಹೆಜ್ಜೆ ಅಂದ್ರೆ ಹೆಜ್ಜೆ, ನಮ್ದು ಎಷ್ಟಿದೆ ಅಷ್ಟು ಕೊಡಬೇಕು. ಒಂದು ಹೆಜ್ಜೆಯನ್ನ ಇಟ್ಟರು, ಜಾಗ ತುಂಬಿ ಹೋಯಿತು. ಎರಡನೇ ಹೆಜ್ಜೆಯನ್ನು ಇಟ್ಟರು, ಇಡ್ಲಿಕ್ಕೆ ಅಲ್ಲಿ ಅಲ್ಲಿ ಜಾಗ ಉಳಿಲಿಲ್ಲ. ಮೂರನೇ ಹೆಜ್ಜೆ ಇಡಬೇಕಂತಂದ್ರೆ ಜಾಗ ಇಲ್ಲವೇ ಇಲ್ಲ. ಇನ್ನ ಎಲ್ಲಿ ಇಡಬೇಕು ಕೇಳಿದ್ರು, ಇದನ್ನ ಎಲ್ಲಿ ಇಡಬೇಕು? ಮೂರನೇ ಹೆಜ್ಜೆ ನಮ್ಗೆ ಕೊಡ್ಲೇಬೇಕು, ನೀವು ಕೊಡಿ ಅಂತ ಹೇಳಿ ಅಂದ್ರ ಆಮೇಲೆ ನಮ್ಮ ತಲೆ ಮೇಲೆ ಇಟ್ಬಿಡಿ ಅಂತ ಹೇಳಿ ಅನ್ಬಂತ ಪಾಳಿ ಬಂತಲ್ಲ.
ಆವಾಗ ಉಪಸರ್ಗ ದೂರ ಆಯಿತು. ಅವರನ್ನು ವಚನದಲ್ಲಿ ಕಟ್ಕೊಂಡಿದ್ರು, ಕಟ್ಕೊಂಡು ಹೋಗಿದ್ರು. ಇಲ್ಲ ಅಂತಂದ್ರೆ ವಿಷ್ಣುಕುಮಾರ್ ಮುನಿಗಳ ಮೇಲಿನೂ ಉಪಸರ್ಗ ಮಾಡಬಹುದಾಗಿತ್ತಲ್ಲ, ರಕ್ಷಣೆ ಮಾಡಲಿಕ್ಕೆ ಬಂದವರ ಮೇಲೆ ಉಪಸರ್ಗ ಆಗಬಹುದಾಗಿತ್ತು. ಹಾಗೆ ಆಗಲಿಲ್ಲ. ಹಾಗೆ ಆಗಬಾರ್ದು ಅಂತ ಹೇಳಿಬಿಟ್ಟು ತಲೆ ನಡೆಸಿದರು ವಿಷ್ಣುಕುಮಾರ್ ಮುನಿಗಳು. ನಮಗೂ ದೋಷ ಹತ್ತಿರಬಾರ್ದು ಮತ್ತು ಏಳ್ನೂರು ಜನ ಮುನಿಗಳ ರಕ್ಷಣೆ ಆಗಬೇಕು ಮತ್ತು ಇವರಿಗೆ ಬುದ್ಧಿ ಬಂದಿರಬೇಕು. ಈ ಮೂರು ಮಾತನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಉಪಸರ್ಗ ನಿವಾರಣೆಯನ್ನ ಮಾಡಿ ಅವರನ್ನ ಧರ್ಮಾತ್ಮರನ್ನಾಗಿ ಮಾಡಿದರು. ತಮ್ಮ ವೈರವನ್ನು ಬಿಟ್ಬಿಟ್ರು, ಕ್ಷಮೆ ಬೇಡಿದರು, ಸಮ್ಯಕ್ ದೃಷ್ಟಿಗಳಾದರು, ನಿಜವಾದ ಶ್ರಾವಕರ ಅವಸ್ಥೆಗೆ ಬಂದರು ಆ ನಾಲ್ಕು ಜನ ಮಂತ್ರಿಗಳು. ಮುನಿಗಳ ಅಚೌರ್ಯ ಮಹಾವ್ರತ ಅಂತಂದ್ರೆ ಬಹಳ ಸೂಕ್ಷ್ಮವಾದದ್ದು. ಈ ಮಹಾವ್ರತಗಳ ಯಾವ ಪೂರ್ಣತೆ ಇದೆ, ಸಂಪೂರ್ಣತೆ, ಮಹಾವ್ರತ ಅಚೌರ್ಯ ಮಹಾವ್ರತದ ಸಂಪೂರ್ಣತೆ ಏನಿದೆಯಲ್ಲ, ಇದು ಎಲ್ಲಿ ಹೋಗಿ ಪೂರ್ಣ ಆಗ್ತದೆ ಅಂತಂದ್ರೆ ಹದಿಮೂರನೇ ಹದಿನಾಲ್ಕನೇ ಗುಣಸ್ಥಾನಕ್ಕೆ ಹೋದಾಗ ಪೂರ್ಣ ಆಗುತ್ತೆ. ಬಹಳ ಒಳ್ಳೆಯ ವಿಷಯ ಇದೆ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಅರಿಹಂತ ಪರಮೇಷ್ಠಿಗಳು ಅವರು ಕೂಡ ಅಚೌರ್ಯ ಮಹಾವ್ರತವನ್ನ ಇನ್ನೂ ಪೂರ್ತಿಯಾಗಿ ಸಂಪೂರ್ಣವಾಗಿ ಪಾಲನೆ ಮಾಡ್ತಾ ಇಲ್ಲ. ಅಚೌರ್ಯ ಮಹಾವ್ರತವನ್ನ ಹೆಚ್ಚಿಸಿ ಹೆಚ್ಚಿಕೊಂಡು ಹೆಚ್ಚಿಸಿಕೊಂಡು ಹೆಚ್ಚಿಸಿಕೊಂಡು ಹೋಗತಕ್ಕಂತಹ ಅಭ್ಯಾಸಿಗಳು. ಅಚೌರ್ಯ ಮಹಾವ್ರತ ಅಂತಂದ್ರೆ ಹೇಗಿರ್ತದೆ ನೋಡಿ, ಯಾವುದು ನಮ್ಮದಲ್ವೋ ಅದನ್ನ ನಮ್ಮದು ಅಂತ ಹೇಳಿಬಿಟ್ಟು ಗ್ರಹಣೆ ಮಾಡುವುದೇ ಅಚೌರ್ಯ ಮಹಾವ್ರತದ ದೋಷ. ಪರವಸ್ತುವನ್ನ ತ್ಯಾಗ ಮಾಡಿದೆ ಅಂದ ಮೇಲೆ ಪರವಸ್ತುಗಳ ಗ್ರಹಣೆ ಮಾಡಬಾರ್ದಲ್ಲ. ತ್ಯಾಗ ಮಾಡಿದ್ರೂ ಕೂಡ ಗ್ರಹಣೆ ಆಗ್ತಾ ಇದೆ. ಅರ್ಹಂತ ಪರಮೇಷ್ಠಿಗಳು ಕೂಡ ಗ್ರಹಣ ಮಾಡ್ತಾ ಇದ್ದಾರೆ. ಏನನ್ನ ಗ್ರಹಣ ಮಾಡ್ತಿರ್ಬಹುದು? ಎಲ್ಲ ಬಾಹ್ಯ ಪರಿಗ್ರಹ ಬಿಟ್ಟಿದ್ದಾರೆ ಆರನೇ ಗುಣಸ್ಥಾನದಲ್ಲಿರುವಾಗ. ಯಾವ ಕಷಾಯನೂ ಇಲ್ಲ, ಎಲ್ಲ ಕಷಾಯಗಳು ಕ್ಷಯ ಆಗಿವೆ. ಆದರೂ ಕೂಡ ಅರ್ಹಂತ ಪರಮೇಷ್ಠಿಗಳು ಇನ್ನೂ ಪರವಸ್ತುವನ್ನ ಗ್ರಹಣ ಮಾಡ್ತಾ ಇದ್ದಾರಂತೆ. ಯಾವುದನ್ನ? ಲೋಭ, ಯೋಗ. ಹಾ, ಯೋಗ. ಯೋಗದಿಂದ ಚಾರಿತ್ರವನ್ನು ಪಾಲನೆ ಮಾಡಬೇಕು. ಆ ಯೋಗದಿಂದ ಯಾವುದನ್ನು ಗ್ರಹಣ ಮಾಡ್ತಾ ಇದ್ದಾರೆ?
ಆ ಯೋಗದಿಂದ ಸಾತಾವೇದನೆಯ ಕರ್ಮವನ್ನ ಗ್ರಹಿಸಿಕೊಳ್ತಾ ಇದ್ದಾರೆ. ಕರ್ಮಗಳನ್ನ ತಗೊಂಡು ಒಳಗಡೆ ಇಟ್ಕೊಳ್ತಾ ಇದ್ದಾರೋ ಅಥವಾ ಇಲ್ಲ? ಇಟ್ಟುಕೊಳ್ತಾ ಇದ್ದಾರೆ. ಸಂಗ್ರಹ ಆಗ್ತಾ ಇದೆ. ಸಾತಾವೇದನಿ ಕರ್ಮವನ್ನು ಸಂಗ್ರಹಿಸಿಕೊಳ್ತಾ ಇದ್ದಾರೆ. ಇದು ಚೋರಿ ಇದೆ, ಪರವಸ್ತುಗಳ ಚೋರಿ. ಇದು ಚೋರಿ ಇದೆ. ಇದನ್ನು ಕೂಡ ಗ್ರಹಣ ಮಾಡಬಾರದು. ಆಮೇಲೆ ಶರೀರದಿಂದ, ಸಂಪೂರ್ಣ ಶರೀರ ಪ್ರದೇಶಗಳಿಂದ ನೋ ಕರ್ಮಗಳನ್ನು ಗ್ರಹಣ ಮಾಡ್ತಾ ಇದ್ದಾರೆ ಶರೀರದ ಸ್ಥಿರತೆಗಾಗಿ. ಇದು ಕೂಡ ಚೋರಿ ಇದೆ. ಆಮೇಲೆ ಆರನೇ ಗುಣಸ್ಥಾನದಲ್ಲಿರುವಾಗ ಆಹಾರವನ್ನು ಸ್ವೀಕಾರ ಮಾಡ್ತಾರೆ ಮುನಿಗಳು. ಇದು ಕೂಡ ಪರವಸ್ತು ಇದೆ, ಆದರೆ ಇದು ಚೋರಿ ಅಲ್ಲ. ಯಾಕೆಂದ್ರೆ ಕೊಡುವವರು ಕೊಡ್ತಾ ಇದ್ದಾರೆ, ತಗೊಳ್ಳುವವರು ತಗೊಳ್ತಾ ಇದ್ದಾರೆ. ಇದು ಚೋರಿ ಅಲ್ಲ. ಕೊಡದೇನೂ ತಗೊಳ್ಳೋದು ಇದು ಚೋರಿ. ನಾವು ಕರ್ಮಗಳನ್ನ ಆಶ್ರಯ ಮಾಡ್ಕೊಳ್ತೇವೆ. ಎಂಥ ಕರ್ಮಗಳನ್ನ? ಸಾತಾವೇದನಿ ಕರ್ಮಗಳನ್ನ ಯಾರಾದರೂ ಕೊಡ್ತಾ ಇದ್ದಾರೇನು? ಇಲ್ಲ. ಈ ಜಗತ್ತಿನಲ್ಲಿರ್ತಕ್ಕಂಥ ವಸ್ತುಗಳನ್ನ ಯಾರಿಗೆ ಕೇಳದೇನೆ ಹೇಳ್ದೇನೆ ಅವುಗಳನ್ನು ಗ್ರಹಣ ಮಾಡ್ತಾ ಇದ್ದೇವೆ. ಪರವಸ್ತುಗಳ ಗ್ರಹಣೆಯೇ ಚೋರಿ. ಈ ಚೋರಿಯನ್ನು ತ್ಯಾಗ ಮಾಡಬೇಕು. ಅಚೌರಿ ಮಹಾವ್ರತ ಇನ್ನೂ ಪೂರ್ಣ ಆಗಿಲ್ಲ ಹದಿಮೂರನೇ ಗುಣಸ್ಥಾನದಲ್ಲಿ. ಆ ಮಹಾವ್ರತ ಪೂರ್ಣ ಆಗಬೇಕು ಅಂತಂದ್ರೆ ಹದಿನಾಲ್ಕನೇ ಗುಣಸ್ಥಾನಕ್ಕೆ ಹೋಗಬೇಕು. ಆವಾಗ ಚಾರಿತ್ರ ಪೂರ್ಣ ಆಯಿತು. ಸಮ್ಯಕ್ ದರ್ಶನ ಹದಿಮೂರನೇ ಗುಣಸ್ಥಾನದಲ್ಲಿ ಪೂರ್ಣಿದೆ, ಅದರೊಳಗೆ ಯಾವ ಕಮ್ಮಿನೂ ಇಲ್ಲ. ಸಮ್ಯಕ್ ಜ್ಞಾನ ಕೇವಲ ಜ್ಞಾನ ಇದೆ, ಕ್ಷಾಯಿಕ ಜ್ಞಾನ ಅದರಲ್ಲೂ ಕೂಡ ಯಾವ ಕಮ್ಮಿನೂ ಇಲ್ಲ. ಚಾರಿತ್ರದಲ್ಲಿ ಕಮ್ಮಿ ಇದೆ, ಇನ್ನೂ ಚಾರಿತ್ರದಲ್ಲಿ ಕಮ್ಮಿ ಇದೆ. ಏನ್ ಕಮ್ಮಿ ಇದೆ? ಹಾ, ಯೋಗ ಅನ್ನತಕ್ಕಂಥದ್ದೊಂದು ಉಳಿದಿದೆಯಲ್ಲ, ಇದು ಯೋಗ, ಇದು ಚಾರಿತ್ರದ ದೋಷ. ಚಾರಿತ್ರದಲ್ಲಿ ಕರ್ಮಗಳ ಆಶ್ರವನ್ನ ಮಾಡಲಿಕ್ಕೆ ನಿಮಿತ್ತವಾದದ್ದು ಯೋಗ. ಈ ಯೋಗ ಆಶ್ರವದ ದೋಷ, ಆಶ್ರವ ಚಾರಿತ್ರದ ದೋಷ. ಈ ಯೋಗವನ್ನ ಅಯೋಗ ಮಾಡಬೇಕು, ಅಯೋಗ ಕೇವಲಿ ಆಗಬೇಕು, ಯೋಗ ನಿಗ್ರಹವನ್ನ ಮಾಡಿಕೊಳ್ಳಬೇಕು. ಮನ ವಚನ ಕಾಯಗಳ ಪ್ರವೃತ್ತಿಯೂ ಕೂಡ ಚಾರಿತ್ರದ ದೋಷ.
ಇದು ಉಳಿಯಲೇಬಾರದು, ಇದು ಹೋಗಬೇಕು. ಅದಕ್ಕೆ ಹದಿಮೂರನೇ ಗುಣಸ್ಥಾನದ ಅರಿಹಂತ ಕೇವಲಿಗಳು ಎಲ್ಲವನ್ನ ನಿಗ್ರಹ ಮಾಡ್ಕೊಳ್ತಾರೆ. ಮನೋಯೋಗ ಇಲ್ಲ, ತಟಸ್ಥ. ಮನೋಯೋಗ ನಿಗ್ರಹ ಆಯಿತು, ವಚನ ಯೋಗ ನಿಗ್ರಹ ಆಯಿತು, ಕಾಯಯೋಗ ನಿಗ್ರಹ ಆಯಿತು. ಇಷ್ಟು ನಿಗ್ರಹ ಆದ ನಂತರ ಚಾರಿತ್ರ ಪೂರ್ಣ ಆಯಿತು. ಮಹಾವ್ರತಗಳೆಲ್ಲ ಪರಿಪೂರ್ಣವಾಗಿವೆ ಅನ್ನುವಂತಹ ಗುಣಸ್ಥಾನ ಯಾವುದು ಅಂತಂದ್ರೆ ಹದಿನಾಲ್ಕನೆಯದು. ಹದಿನೇ ಹದಿನಾಲ್ಕನೇ ಗುಣಸ್ಥಾನದಲ್ಲಿ ಮಹಾವ್ರತಗಳು ಪೂರ್ಣವಾಗಿವೆ.